ಜಮಾತೆ ಇಸ್ಲಾಮಿ ಹಿಂದ್ ಉಳ್ಳಾಲದ ವತಿಯಿಂದ ಕನ್ನಡದಲ್ಲಿ ಕುರಾನ್ ಸಂದೇಶ ಎಂಬ ಶೀರ್ಷಿಕೆಯಡಿ ಸಾರ್ವಜನಿಕ ಕುರಾನ್ ಪ್ರವಚನ ಕಾರ್ಯಕ್ರಮ ಜನವರಿ 24ರಂದು ಸಂಜೆ 7 ಗಂಟೆಗೆ ದೇರಳಕಟ್ಟೆಯ ಸಿಟಿ ಗ್ರೌಂಡ್ನಲ್ಲಿ ಮಾಣಿಲ ಶ್ರೀ ಮಹಾಲಕ್ಷ್ಮಿ ಕ್ಷೇತ್ರದ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮಿಗಳ ಸಾನ್ನಿಧ್ಯದೊಂದಿಗೆ ಜರುಗಲಿದೆ. ಸಮಾಜದ ಎಲ್ಲಾ ವರ್ಗದ ಜನರಿಗೆ ಕುರಾನ್ನ ಶಾಂತಿಯುತ ಸಂದೇಶಗಳನ್ನು ತಲುಪಿಸಲು ಧಾರ್ಮಿಕ ಗ್ರಂಥದಲ್ಲಿ ಇರುವ ಮಾನವೀಯ ಮೌಲ್ಯಗಳು, ಸೌಹಾರ್ದತೆ, ಸಾಂಸ್ಕೃತಿಕ ಸಹಿಷ್ಣುತೆ ಮತ್ತು ಜೀವನದ ಪ್ರಾಮಾಣಿಕ ತತ್ವಗಳನ್ನು ಎಲ್ಲರಿಗೂ ಪರಿಚಯಿಸುವ ಆಶಯದೊಂದಿಗೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಜಮಾತೆ ಇಸ್ಲಾಮಿ ಹಿಂದ್ ಉಳ್ಳಾಲದ ಕಾರ್ಯದರ್ಶಿ ಮೊಹಮ್ಮದ್ ಮುಬೀನ್ ಹೇಳಿದ್ದಾರೆ.
ಆರ್ಥಿಕವಾಗಿರಲಿ, ರಾಜಕೀಯವಾಗಿರಲಿ, ಆಧ್ಯಾತ್ಮಿಕವಾಗಿರಲಿ, ಯಾವುದೇ ಕ್ಷೇತ್ರವನ್ನು ನೀವು ತೆಗೆದು ನೋಡಿದರೆ ನಿಮಗೆ ಪವಿತ್ರ ಕುರಾನ್ನಲ್ಲಿ ಅದಕ್ಕೆ ತಕ್ಕುದಾದಂತಹ ಸ್ಪಷ್ಟವಾದಂತಹ ಮಾರ್ಗದರ್ಶನವನ್ನು ತಮಗೆ ಕಾಣಲಿಕ್ಕೆ ಸಾಧ್ಯ ಇದೆ. ಈ ಜಗತ್ತಿಗೆ ನೀಡಿದಂತಹ ಮಾರ್ಗದರ್ಶನವಾಗಿದೆ, ದೈವಿಕ ವಾಣಿಯಾಗಿದೆ ಪವಿತ್ರ ಕುರಾನ್. 1400 ವರ್ಷಗಳ ಹಿಂದೆ ಅವತೀರ್ಣಗೊಂಡಂತಹ ಈ ಪವಿತ್ರ ಕುರಾನ್ ಇಂದಿಗೂ ಕೂಡ ಅದೇ ರೂಪದಲ್ಲಿ ಯಾವುದೇ ಮನುಷ್ಯನ ಹಸ್ತಕ್ಷೇಪಕ್ಕೆ ಒಳಗಾಗದೆ ಇಂದಿಗೂ ಕೂಡ ಅದು ಮೂಲ ರೂಪದಲ್ಲಿ ಇದೆ. ಅದರ ಯಾವುದೇ ವಾಕ್ಯದಲ್ಲಾಗಲಿ, ಅದರ ಯಾವುದೇ ಪದದಲ್ಲಾಗಲಿ, ಯಾವುದೇ ಅಕ್ಷರದಲ್ಲಿ ಆಗಲಿ ಅದರಲ್ಲಿ ನಮಗೆ ಇಂದು ವ್ಯತ್ಯಾಸವನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅದು ತನ್ನ ಮೂಲ ರೂಪದಲ್ಲಿ ಇದೆ ಪವಿತ್ರ ಕುರಾನ್. ಅದು ಇದರ ಒಂದು ವಿಶೇಷತೆಯಾಗಿದೆ. ಅಷ್ಟು ಮಾತ್ರವಲ್ಲ, ಪವಿತ್ರ ಕುರಾನ್ ಇದೊಂದು ಸಮಗ್ರ ಗ್ರಂಥವಾಗಿದೆ. ಅಂದ್ರೆ ಪವಿತ್ರ ಕುರಾನ್ ಮನುಷ್ಯ ಜೀವನದ ಎಲ್ಲ ಕ್ಷೇತ್ರಗಳಿಗೆ ಮಾರ್ಗದರ್ಶನವನ್ನು ನೀಡಿದೆ.
ತೊಕ್ಕೊಟ್ಟು ಸೇವಾಸೌಧದ ಪ್ರೆಸ್ ಕ್ಲಬ್ ಉಳ್ಳಾಲದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಇವರು, ಕಾರ್ಯಕ್ರಮದಲ್ಲಿ ತೊಕ್ಕೊಟ್ಟು ಮಸ್ಜಿದುಲ್ ಹುದಾ ಖತೀಬರಾದ ಮೊಹಮ್ಮದ್ ಕುಂಞಿ ಕನ್ನಡದಲ್ಲಿ ಕುರಾನ್ ಸಂದೇಶ ನೀಡಲಿದ್ದಾರೆ. ಅಖಿಲ ಭಾರತ ಕ್ರೈಸ್ತ ಒಕ್ಕೂಟಗಳ ರಾಜ್ಯಾಧ್ಯಕ್ಷ ಅಲ್ವಿನ್ ಡಿಸೋಜಾ ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಸದ್ಭಾವನಾ ವೇದಿಕೆ ಉಳ್ಳಾಲದ ಅಧ್ಯಕ್ಷ ಪ್ರಸಾದ್ ರೈ ಕಲ್ಲಿಮಾರು, ಅಬ್ದುಲ್ ಶಕೀಲ್ ಚಾರಿಟೇಬಲ್ ಟ್ರಸ್ಟ್ನ ಡಾಕ್ಟರ್ ಅಬ್ದುಲ್ ಶಕೀಲ್, ರತ್ನ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ದೇರ್ಲಕಟ್ಟೆ ಗ್ರೀನ್ ಗ್ರೌಂಡಿನ ಮನಾರುಲ್ ಹುದಾ ಮಸೀದಿಯ ಅಧ್ಯಕ್ಷ ಸೈಯದ್ ಅಲಿ, ಪ್ರಶಸ್ತಿ ಪುರಸ್ಕೃತ ನಿವೃತ್ತ ಮುಖ್ಯೋಪಾಧ್ಯಾಯ ಕೆ ರವೀಂದ್ರ ರೈ, ನಾಟೆಕಲ್ ಅಸೈ ರಹಮಾನಿಯ ಜುಮಾ ಮಸೀದಿಯ ಪಿಎಂ ಅಬ್ಬಾಸ್, ದೇರ್ಲಕಟ್ಟೆ ಉಮಾರ್ ಬಿನ್ ಖತಾಬ್ ಜುಮಾ ಮಸೀದಿಯ ಅಧ್ಯಕ್ಷ ಮೊಹಮ್ಮದ್ ಯಾಸಿನ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ.
ಶ್ರೀ ಮೋಹನ್ ದಾಸ್ ಪರಮಹಂಸ ಸ್ವಾಮೀಜಿ, ಮಾಣಿಲ ಶ್ರೀ ಮಹಾಲಕ್ಷ್ಮಿ ಕ್ಷೇತ್ರ ಶ್ರೀಧಾಮ ಮಾಣಿಲ ಇಲ್ಲಿನ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಈ ಒಂದು ಕನ್ನಡದಲ್ಲಿ ಕುರಾನ್ ಸಂದೇಶ ಕಾರ್ಯಕ್ರಮ ನಡೆಯಲಿದ್ದು, ಮುಖ್ಯ ಪ್ರವಚನಕಾರರಾಗಿ ಜನಾಬ್ ಮೊಹಮ್ಮದ್ ಕುಂಞಿ ಖತೀಬರು ಮಸ್ಜಿದುಲ್ ಹುದಾ ತೊಕ್ಕೋಟು, ಇವರು ಶಾಂತಿ ಪ್ರಕಾಶನ ಮಂಗಳೂರು ಇದರ ವ್ಯವಸ್ಥಾಪಕರು ಕೂಡ ಆಗಿದ್ದಾರೆ. ಅನೇಕ ಕಡೆಗಳಲ್ಲಿ ಕುರಾನ್ ಪ್ರವಚನವನ್ನು ಇವರು ನೀಡಿದ್ದಾರೆ. ನಾಳೆ ಇವರು ಕುರಾನ್ ಸಂದೇಶವನ್ನು ನೀಡಲಿದ್ದಾರೆ.
ಮತ್ತು ಮುಖ್ಯ ಅತಿಥಿಯಾಗಿ ಶ್ರೀ ಆಲ್ವಿನ್ ಡಿಸೋಜಾ, ರಾಜ್ಯಾಧ್ಯಕ್ಷರು, ಅಖಿಲ ಭಾರತ ಕ್ರೈಸ್ತ ಒಕ್ಕೂಟ ಇವರು ಭಾಗವಹಿಸಲಿದ್ದಾರೆ. ಮತ್ತು ಗೌರವ ಉಪಸ್ಥಿತಿಯಾಗಿ ಶ್ರೀ ಪ್ರಸಾದ್ ರೈ ಕಲ್ಲಿಮಾರ್, ಅಧ್ಯಕ್ಷರು, ಸದ್ಭಾವನಾ ವೇದಿಕೆ ಉಳ್ಳಾಲ, ಡಾಕ್ಟರ್ ಅಬ್ದುಲ್ ಶಕೀಲ್, ಸ್ಥಾಪಕಾಧ್ಯಕ್ಷರು, doctor Abdul Shakeel charitable trust, Shri K Ravindra Shetty Ulidottu, ಅಧ್ಯಕ್ಷರು, ವಿದ್ಯಾರತ್ನ ಆಂಗ್ಲ ಮಾಧ್ಯಮ ಶಾಲೆ ದೇರಳಕಟ್ಟೆ, ಜನಾಬ್ ಸೈಯದ್ ಅಲಿ, ಅಧ್ಯಕ್ಷರು, ಮನಾರುಲ್ ಹುದಾ ಮಸ್ಜಿದ್ ಗ್ರೀನ್ ಗ್ರೌಂಡ್ ದೇರಳಕಟ್ಟೆ, ಶ್ರೀ ರವೀಂದ್ರ ರೈ, ಪ್ರಶಸ್ತಿ ಪುರಸ್ಕೃತ ನಿವೃತ್ತ ಮುಖ್ಯೋಪಾಧ್ಯಾಯರು, ಹರೇಕಳ ವಿದ್ಯಾಸಂಸ್ಥೆ, ಜನಾಬ್ PM Abbas Haji, ಅಧ್ಯಕ್ಷರು, ರಹ್ಮಾನಿಯಾ ಜುಮಾ ಮಸೀದಿ ನಾಟೆಕಲ್, ಜನಾಬ್ ಮೊಹಮ್ಮದ್ ಯಾಸೀನ್ ಡಿ, ಅಧ್ಯಕ್ಷರು, ಉಮರ್ ಬಿನ್ ಖತ್ತಾಬ್ ಜುಮಾ ಮಸೀದಿ ದೇರಳಕಟ್ಟೆ ಇವರೆಲ್ಲರೂ ಕೂಡ ಗೌರವ ಉಪಸ್ಥಿತಿಯಾಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಜಮಾತೆ ಇಸ್ಲಾಮಿ ಹಿಂದೂ ಉಳ್ಳಾಲ ಇದರ ಅಧ್ಯಕ್ಷ ಅಬ್ದುಲ್ ಕರೀಂ, ಸದಸ್ಯ ಅಬ್ದುಲ್ ರಹೀಂ, ಸಮಾಜ ಸೇವಾ ಘಟಕದ ಸಂಚಾಲಕ ಇಸ್ಸಾಕ್ ಹಸನ್, ನಿಜಾಮುದ್ದೀನ್ ಉಪಸ್ಥಿತರಿದ್ದರು.